ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ 4. ಪಾರ್ವತಿಯವರು ಮಗಳು ಭುವನಾಳನ್ನು ನೆನೆದು ಕಣ್ಣೀರಿಡುತ್ತಿದ್ದರು. ಅದನ್ನು ಕಂಡ ರಾಜೇಂದ್ರ ಅವರು, ಅವಳಿಗೆ ನಾವು ಬೇಡ ಅಂತ ಬಿಟ್ಟು ಹೋಗಿದ್ದಾಳೆ, ನೀನ್ಯಾಕೆ ಅವಳನ್ನು ನೆನೆದುಕೊಂಡು ಅಳ್ತೀಯಾ? ಅಲ್ಲ, ನಮ್ಮ ಬಗ್ಗೆ ಯೋಚಿಸದೆಯೇ ಹೋದವಳನ್ನು ನೆನೆದು ಅಳ್ತಾ ಇದೆಯಲ್ಲ ಪಾರ್ವತಿ, ನಿನಗೆ ಏನು ಹೇಳಬೇಕು? ನಾವೇ ನಮ್ಮ ಮಕ್ಕಳು ಅಂತ ಪ್ರೀತಿಯಿಂದ ಸಾಕಿದ್ದು. ನಮ್ಮ ಇಬ್ಬರು ಮಕ್ಕಳು ನಮ್ಮನ್ನು, ನಮ್ಮ ಮಾನನ ಹರಾಜು ಮಾಡಿಬಿಟ್ರು. ಆ ಹನುಮಂತಪ್ಪ ಸಿಕ್ಕಿ ಎಲ್ಲರ ಮುಂದೆ ಚುಚ್ಚಿ ಮಾತನಾಡಿ ನನ್ನನ್ನು ಮತ್ತೆ ಮಾವನನ್ನು ಅವಮಾನಿಸಿದ. ಇನ್ನೂ ಯಾರ ಬಾಯಲ್ಲಿ ಏನೇನು ಕೇಳೋದಿದೆಯೋ ಆ ನಮ್ಮ ಮಕ್ಕಳಿಂದ ಎಂದು ಕೋಪದಲ್ಲಿ ನುಡಿದರು. ತಾಯಿಯ ಮನಸ್ಸು ಎಷ್ಟೇ ಅಳಬಾರದೆಂದುಕೊಂಡರೂ ಮಗಳನ್ನು ನೆನೆದು ಅಳು ಒತ್ತರಿಸಿ ಬರುತ್ತಿತ್ತು. ಶಂಕರಗೌಡರು ಹಾಗೂ ಅಖಿಲೇಶ್ ಭುವನ ಸಿಕ್ಕರೆ ಸಾಕು, ಅವಳನ್ನು ಮದುವೆಯಾಗಿ ಆಸ್ತಿಯನ್ನೆಲ್ಲ ತಮಗೆ ಬರುವ ಹಾಗೆ ಮಾಡಬೇಕೆಂದುಕೊಂಡಿದ್ದರು. ಮೊದಲಿನಿಂದಲೂ ಕೃಷ್ಣಮೂರ್ತಿಯವರಿಗೆ ಹೆಣ್ಣು ಮಕ್ಕಳೆಂದರೆ ತುಂಬ ಪ್ರೀತಿ. ಈಗ ಭುವನ ಅವರ ಮನೆಗೆ ಬಂದಿದ್ದು ಅವರಿಗೆ ನಿಧಿ ಸಿಕ್ಕಂತಾಗಿತ್ತು. ಅವಳ ಮಾತುಗಳನ್ನೆಲ್ಲ ಪಾಲಿಸುತ್ತಿದ್ದರು. ಹುಷಾರಿಲ್ಲದ ಮಗನನ್ನು ಉಪಚರಿಸದೆ ಭುವನಾಗೆ ಕೈತುತ್ತು ಕೊಟ್ಟು ಊಟ ಮಾಡಿಸುತ್ತಿದ್ದರು ಲಕ್ಷ್ಮಿ. ಅದನ್ನು ಕಂಡ ಜಗತ್ಗೆ ತುಂಬ ಕೋಪ ಬಂದಿತ್ತು. ಇವತ್ತು ಬಂದವಳು ನನ್ನ ಅಪ್ಪ ಅಮ್ಮನ್ನ ಬುಟ್ಟಿಗೆ ಹಾಕ್ಕೊಂಡ್ಳು, ಹೇಗಾದರೂ ಮಾಡಿ ಇವಳನ್ನು ಇಲ್ಲಿಂದ ಓಡಿಸಬೇಕು ಎಂದುಕೊಂಡನು. ಅವನನ್ನು ಕಂಡ ಲಕ್ಷ್ಮಿ, ಬಾರೋ ಊಟ ಮಾಡು ಅಂದಿದ್ದಕ್ಕೆ, ನನಗೆ ಹಸಿವಿಲ್ಲ ಎಂದು ಕೋಪದಿಂದ ಕೋಣೆಗೆ ಹೋಗಿ ಮಲಗಿದನು ಜಗತ್. ಭುವನ ಮನೆಯಿಂದ ತಂದಿದ್ದ ಮನೆಯವರೆಲ್ಲರ ಫೋಟೋವನ್ನು ತೋರಿಸಿದಳು. ಕೃಷ್ಣಮೂರ್ತಿಯವರು ತಮ್ಮ ಮನೆಯವರನ್ನೆಲ್ಲ ನೋಡಿ ಖುಷಿಪಟ್ಟರು. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಇಟ್ಟು ಅಡುಗೆಯನ್ನೆಲ್ಲ ಮಾಡಿಟ್ಟು ರಂಗೋಲಿ ಹಾಕುತ್ತಿದ್ದಳು ಭುವನ. ಲಕ್ಷ್ಮಿಯವರು ಎದ್ದಾಗ ಎಲ್ಲ ಕೆಲಸವೂ ಮುಗಿದಿತ್ತು. ಕೆಲಸದವರಿನ್ನೂ ಎದ್ದಿರಲಿಲ್ಲ. ಯಾರು ಎಲ್ಲ ಕೆಲಸ ಮಾಡಿದ್ದಾರಲ್ಲ ಎಂದು ಹೊರಗಡೆ ಬಂದಾಗ ಸುಂದರವಾದ ರಂಗೋಲಿ ಕಂಡು ಅಲ್ಲೇ ನಿಂತು ಬಿಟ್ಟರು. ಮತ್ತೆ ಅವಳನ್ನು ನೋಡುತ್ತಾ, ಯಾಕಮ್ಮ ಮನೆ ಕೆಲಸ ನೀನು ಮಾಡೋಕೆ ಹೋದೆ, ಕೆಲಸದವರು ಇದ್ದಾರಲ್ಲ ಎಂದರು. ಪರವಾಗಿಲ್ಲ ಅತ್ತೆ, ನಮ್ಮ ಮನೆ ಕೆಲಸ ನಾವು ಮಾಡಿದ್ರೇನೆ ಚಂದ ಎಂದಳು ಭುವನ. ಅವಳ ಮಾತಿಗೆ, ನನ್ನ ಮುದ್ದು ಸೊಸೆ ನೀನು ಎಂದು ಮುದ್ದಾಡಿದ್ದರು ಲಕ್ಷ್ಮಿ.
ಕೃಷ್ಣಮೂರ್ತಿ ಅವರಿಗೆ ಕಾಫಿ ಕೊಟ್ಟು ಜಗತ್ಗೆ ಕಾಫಿ ಕೊಡಲು ಹೋದಳು ಭುವನ. ಅವನು ಇನ್ನೂ ಎದ್ದಿರಲಿಲ್ಲ. ಅವನನ್ನು ಸ್ವಲ್ಪ ಸತಾಯಿಸೋಣ ಎನಿಸಿತ್ತು ಅವಳಿಗೆ. ಟೇಬಲ್ ಮೇಲೆ ಇದ್ದ ನೀರಿನ ಜಗ್ಗನ್ನು ತನ್ನ ಕೈಯಲ್ಲಿ ತೆಗೆದು ಮಲಗಿದ್ದ ಜಗತ್ ಮುಖಕ್ಕೆ ನೀರನ್ನು ಹಾಕಿದಳು. ಅವನು ಒಮ್ಮೆಲೆ ಎದ್ದು ಅವಳನ್ನು ನೋಡಿ ಕೋಪದಿಂದ ಅವಳ ಕಡೆ ಬಂದ. ಭುವನ ಕೋಣೆಯಿಂದ ಹೊರ ಹೋಗಬೇಕು ಅನ್ನುವಷ್ಟರಲ್ಲಿ ಅವಳ ಕೈ ಹಿಡಿದು ಅವನ ಕಡೆಗೆ ಎಳೆದುಕೊಂಡ ಜಗತ್. ಅವಳು ಅವನ ಕಡೆ ತಿರುಗಿದಳು. ಅವಳ ಮೀನಿನಂಥ ಕಣ್ಣನ್ನು ನೋಡಿ ಜಗವನ್ನೇ ಮರೆತು ಬಿಟ್ಟ ಜಗತ್. ಅವಳಿಗದು ಹುಡುಗನೊಬ್ಬನ ಮೊದಲ ಸ್ಪರ್ಶ. ಅವಳು ಅವನನ್ನು ನೋಡಿ ಕಳೆದು ಹೋದಳು. ಮತ್ತೆ ಎಚ್ಚೆತ್ತು, ಕೈ ಬಿಡೋ ಜಗ್ಗ, ತುಂಬ ನೋವಾಗ್ತಿದೆ ಎಂದಳು ಭುವನ. ಅವನು ಎಚ್ಚೆತ್ತು, ಮತ್ತ್ಯಾಕೆ ನನಗೆ ತೊಂದರೆ ಕೊಡೋಕೆ ಬರ್ತೀಯಾ? ನನ್ನ ಮೇಲೆ ನೀರು ಹಾಕ್ತೀಯಾ? ನಿನ್ನೇನೆ ಹೇಳಿದ್ದೀನಿ ನನ್ನ ಕೋಣೆಗೆ ಬರಬೇಡ ಅಂತ, ಮತ್ತೆ ಯಾಕೆ ಬರ್ತೀಯಾ ಎಂದು ಕೋಪದಿಂದ ಕೇಳಿದನು ಜಗತ್. ತಪ್ಪಾಯಿತು, ಇನ್ನು ಹಾಗೆಲ್ಲ ಮಾಡಲ್ಲ, ನಿನ್ನ ಕೋಣೆಗೆ ಬರಲ್ಲ ಎಂದು ಕೇಳಿಕೊಂಡಳು ಭುವನ. ಇನ್ನು ಮುಂದೆ ನನ್ನ ತಂಟೆಗೆ ಬಾ, ಬಿಡಲ್ಲ ನಿನ್ನ ಎಂದು ಅವಳ ಕೈಯನ್ನು ಬಿಟ್ಟನು ಜಗತ್. ಮುಖ ಚಿಕ್ಕದು ಮಾಡಿ, ಸರಿ, ಇನ್ನು ಮುಂದೆ ತೊಂದರೆ ಕೊಡಲ್ಲ ನಿನಗೆ ಎಂದು ಹೇಳಿ ಅವಳ ಕೈಯಲ್ಲಿದ್ದ ನೀರಿನ ಜಗ್ಗಲ್ಲಿ ಉಳಿದಿದ್ದ ನೀರನ್ನು ಮತ್ತೆ ಅವನ ಮೇಲೆ ಎಸೆದು ಅವನ ಕೋಣೆಯಿಂದ ಜೋರಾಗಿ ನಗುತ್ತಾ ಓಡಿ ಹೋದಳು ಭುವನ. ಅವಳು ಹೋದತ್ತಲೇ ಕೋಪದಿಂದ ನೋಡುತ್ತಾ ಇದ್ದ ಜಗತ್. ಅವನ ಕೋಣೆಯಿಂದ ನಗುತ್ತಾ ಓಡಿ ಬಂದವಳಿಗೆ ಲಕ್ಷ್ಮಿಯವರು ಸಿಕ್ಕಿ, ಏನಾಯ್ತೆ, ಯಾಕೆ ಈ ಥರ ಓಡಿ ಬರ್ತಿದ್ದೀಯಾ ಎಂದು ಕೇಳಿದರು. ಅವಳು ಇನ್ನೂ ಜೋರಾಗಿ ನಕ್ಕು, ನಿಮ್ಮ ಮಗನನ್ನೇ ಕೇಳಿ ಎಂದು ಅಡುಗೆ ಕೋಣೆಗೆ ಓಡಿದಳು ಭುವನ. ಜಗತ್ ಕೋಣೆಗೆ ಬಂದವರು ಅವನನ್ನು ನೋಡಿದರು. ಅವನು ಟವಲ್ನಿಂದ ಮುಖವನ್ನು ಒರೆಸಿಕೊಳ್ಳುತ್ತಿದ್ದ. ಇದೇನಾಯ್ತು, ಮುಖ ಬಟ್ಟೆ ಎಲ್ಲ ಒದ್ದೆ ಆಗಿದೆ, ಏನು ಮಾಡಿಕೊಂಡೆ ಎಂದು ಕೇಳಿದ್ದರು ಲಕ್ಷ್ಮಿ. ಕರ್ಕೊಂಡು ಬಂದಿದ್ಯಲ್ಲ ಮಮ್ಮಿ ನನಗೆ ತೊಂದರೆ ಕೊಡೋಕೆ ಅಂತ, ಅವಳೇ ಸ್ನಾನ ಮಾಡಿಸಿದ್ಲು ಎಂದು ಕೋಪದಿಂದ ಹೇಳಿ ವಾಶ್ರೂಮ್ಗೆ ಹೋದನು ಜಗತ್. ಅವನ ಅವಸ್ಥೆ ಕಂಡು, ಅಯ್ಯೋ ಭುವನ ಇವನನ್ನು ತುಂಬ ಗೋಳಾಟಿಸ್ತಿದ್ದಾಳೆ ಎಂದು ನಕ್ಕರು. ಅವಳು ಮಾಡಿದ ತಿಂಡಿ ತಿಂದು ತುಂಬ ಖುಷಿಪಟ್ಟರು. ತನ್ನ ತಾಯಿಯದ್ದು ಕೂಡ ಅದೇ ಕೈರುಚಿ ಎಂದು ತಾಯಿಯನ್ನು ನೆನೆದು ಕಣ್ಣೀರು ಹಾಕಿದ್ದರು ಕೃಷ್ಣಮೂರ್ತಿ. ಭುವನ ಬಳಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯಮ್ಮ, ನನಗೆ ನನ್ನ ತಾಯಿ ನೆನಪಾದರು ಎಂದು ಹೇಳಿದರು. ಹೊಗಳಿಸಿಕೊಳ್ಳೋ ಅಷ್ಟೇನು ಚಂದ ಇಲ್ಲ ಅಡುಗೆ, ಸಾಧಾರಣವಾಗೇ ಇದೆ ಎಂದನು ಜಗತ್. ನಿಜವಾಗಿಯೂ ಅವನಿಗೆ ಅಡುಗೆ ತುಂಬ ಹಿಡಿಸಿತ್ತು. ತನ್ನ ತಂದೆ ಭುವನಾಳನ್ನು ಹೊಗಳಿದ್ದು ಅವನಿಗೆ ಹಿಡಿಸಲಿಲ್ಲ, ಅದಕ್ಕಾಗಿ ಹಾಗೆಂದ. ಅವನ ಮಾತು ಕೇಳಿ ಮುಖ ತಿರುಗಿಸಿ ಹೋದಳು ಭುವನ.
ದಿನ ಕಳೆದಿತ್ತು. ಭುವನ ಅದಾಗಲೇ ಬೆಂಗಳೂರಿಗೆ ಬಂದು 2 ದಿನಗಳಾಗಿತ್ತು. ಮನೆಯವರೆಲ್ಲರೊಂದಿಗೂ ಚೆನ್ನಾಗಿ ಹೊಂದಿಕೊಂಡಿದ್ದಳು. ಮನೆಯ ಕೆಲಸಗಳಲ್ಲೂ ಕೆಲಸದವರಿಗೆ ಸಹಾಯ ಮಾಡುತ್ತಾ ಅತ್ತೆ ಅತ್ತೆ ಎಂದು ಲಕ್ಷ್ಮಿಯವರ ಜೊತೆಗೇ ಇರುತ್ತಿದ್ದಳು. ಲಕ್ಷ್ಮಿಯವರಿಗಂತೂ ಒಂದು ಕ್ಷಣವೂ ಅವಳನ್ನು ಬಿಟ್ಟಿರಲು ಆಗುತ್ತಿರಲಿಲ್ಲ. ಬಾಯಿ ನೋವಾದರೂ ಅವಳ ಜೊತೆಗೆ ಮಾತಾಡುವುದನ್ನು ಬಿಡುತ್ತಿರಲಿಲ್ಲ. ಮನೆಯಲ್ಲಿ ಇಬ್ಬರ ಹರಟೆ ಜೋರಾಗಿತ್ತು. ಜಗತ್ಗಂತೂ, ಯಪ್ಪಾ ಈ ಹೆಂಗಸರು ಅದೆಷ್ಟು ಮಾತಾಡುತ್ತಾರೋ, ಇವರಿಗೆ ಮಾತಾಡಿ ಬಾಯಿನೂ ನೋವಾಗುವುದಿಲ್ವೇನೋ ಎಂದು ಅಂದುಕೊಳ್ಳುತ್ತಿದ್ದ. ಬರೀ ಲಕ್ಷ್ಮಿಯವರ ಜೊತೆ ಮಾತ್ರ ಅಲ್ಲ, ಕೆಲವು ಬಾರಿ ಜಗತ್ ಜೊತೆ ಕೂಡ ಮಾತಾಡಲು ಬರುತ್ತಿದ್ದಳು. ಆದರೆ ಅವನು ಅವಳೆಷ್ಟೇ ಮಾತಾಡಿದರೂ ಅವಳ ಕಡೆ ಗಮನ ಹರಿಸುತ್ತಿರಲಿಲ್ಲ. ಅದೇನು ಅಂತ ಹುಟ್ಟಿದ್ದಾನೋ ಏನೋ, ಯಾವಾಗಲೂ ಮುಖ ಊದಿಸ್ಕೊಂಡೇ ಇರ್ತಾನೆ ಸಿಡುಕುಮೂತಿ ಸಿದ್ದಪ್ಪ ಎಂದು ಬೈದು ಹೋಗುತ್ತಿದ್ದಳು. ಜಗತ್ ಸ್ವಲ್ಪ ಸುಧಾರಿಸಿಕೊಂಡಿದ್ದ. ತಲೆನೋವು ಕಡಿಮೆಯಾಗಿತ್ತು. ಅಂದು ಬೆಳಗ್ಗೆ ಎದ್ದವನೇ ಆಫೀಸಿಗೆ ಹೊರಡಲು ರೆಡಿಯಾಗುತ್ತಿದ್ದ. ಕಾಫಿ ಕೊಡಲು ಬಂದವಳು ತಲೆ ತಿನ್ನಲಾರಂಭಿಸಿದ್ದಳು. ಒಂದೇ ಸಮನೆ ಮಾತಾಡುತ್ತಿದ್ದವಳನ್ನು ತಡೆದು, ಲೇ ಪಟಾಕಿ, ಅದೆಷ್ಟೇ ಮಾತಾಡ್ತೀಯಾ, ಸುಮ್ಮನೆ ಇರೋಕೆ ಗೊತ್ತಿಲ್ವಾ ನಿನಗೆ ಎಂದನು ಜಗತ್. ಏನು ಪಟಾಕಿನಾ? ನಾನು ಪಟಾಕಿ ಆದರೆ ನೀನು ಸಿಡುಕು ಮೂತಿ ಸಿದ್ದಪ್ಪ ಎಂದು ಬೈದುಕೊಳ್ಳುತ್ತಾ ಹೋದಳು ಭುವನ. ಏನು ಸಿದ್ದಪ್ಪನ? ಬಾಯಿಗೆ ಬಂದ ಹಾಗೆ ಏನೇನೋ ಹೇಳ್ತಾಳೆ ಎಂದು ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಹೊರಡಿ ಆಫೀಸಿಗೆ ಹೋಗಿದ್ದ. ಆಫೀಸಿಗೆ ಬಂದ ಜಗತ್ನನ್ನು ಗಮನಿಸದ ಆಫೀಸು ಸಿಬ್ಬಂದಿಗಳು ಹರಟೆ ಹೊಡೆಯುತ್ತಿದ್ದರು. ಅವನ ಮುಖ ಕಂಡ ಕೂಡಲೇ ಕೆಲಸ ಮಾಡುವವರಂತೆ ನಟಿಸತೊಡಗಿದ್ದರು. ಅವನು ಎಲ್ಲವನ್ನೂ ಗಮನಿಸಿದ್ದ. ಅವನ PA Shivu ಬಳಿ, ಶಿವು, ಅವತ್ತೇನೋ ದೊಡ್ಡದಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ, ನೀವು ಆರಾಮವಾಗಿರಿ ಅಂದೆ. ಇವತ್ತು ನೋಡಿದರೆ ನೀವೆಲ್ಲ ಆರಾಮವಾಗಿ ಕೂತಿರೋ ಥರ ಇದೆ. ಅದೆಷ್ಟು ದೇವ್ರತ್ರ ಬೇಡಿದ್ರೋ ಏನೋ ನಾನು ಮತ್ತೆ ಆಫೀಸಿಗೆ ಬರಬಾರ್ದು ಅಂತ ಎಂದನು ಜಗತ್. ಶಿವು ತಲೆ ಕೆರೆದುಕೊಳ್ಳುತ್ತಾ ನಿಂತ. ಉಳಿದವರು, ಛೆ, ಇವನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡೆವಲ್ಲ ಎಂದು ತಲೆ ಚಚ್ಚಿಕೊಂಡರು. ನಿಮ್ಮನ್ನೆಲ್ಲ ನಂಬಿಕೊಂಡು ನಾನು ಕೆಲಸ ಮಾಡ್ತಿದ್ದೀನಲ್ಲ, ಈಗಾಗಲೇ ನಾನು ನಂಬಿದವರಿಂದ ನನಗೆ ತುಂಬ ಮೋಸ ಆಗಿದೆ, ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಅದನ್ನು ಸರಿಪಡಿಸಿಕೊಳ್ಳಲು ನಾನು ಒದ್ದಾಡುತ್ತಿದ್ದೇನೆ. ಆದರೆ ನೀವೆಲ್ಲ ಕೆಲಸ ಮಾಡೋದು ಬಿಟ್ಟು ಮಾತಾಡಿಕೊಂಡು ಕೂತಿದ್ದೀರಲ್ಲ, ನಿಮಗೆ ಏನು ಹೇಳೋದು ನಾನು? ಅಲ್ಲ ಶಿವು, ನೀನಾದರೂ ಹೇಳೋಕ್ಕಾಗಲ್ವೇನೋ ಇವರಿಗೆಲ್ಲ?
ಎಂದು ಎಲ್ಲರ ಮೇಲೂ ಕೂಗಾಡಿ ಅವನ ಕ್ಯಾಬಿನ್ಗೆ ಹೋದನು ಜಗತ್. ಶಿವು ಅವನನ್ನು ಹಿಂಬಾಲಿಸಿದ. ಉಳಿದವರು, ಛೇ, ಇವತ್ತೇ ಸಿಕ್ಕಿ ಬೀಳಬೇಕಾ, ಇನ್ನು ನಮಗೆ ಏನು ಕಾದಿದೆಯೋ ಏನೋ ಅಂದುಕೊಂಡರು. ಜಗತ್ 2 ದಿನದಿಂದ ಅವನು ನೋಡಲು ಬಾಕಿ ಇದ್ದ ಫೈಲ್ಗಳನ್ನೆಲ್ಲ ತಿರುವುತ್ತಾ ಕುಳಿತ. ಅಲ್ಲೇ ಇದ್ದ ಶಿವು ಬಳಿ, ಶಿವು, ಪೂರ್ವಿ ಮನೆ ಹತ್ರ ಹೋಗಿದ್ಯಾ ಎಂದು ಕೇಳಿದನು. ಹ್ಞೂ ಬಾಸು, ಹೋಗಿದ್ದೆ. ಬೀಗ ಹಾಕೇ ಇತ್ತು. ಅಕ್ಕಪಕ್ಕದ ಮನೆಯಲ್ಲಿ ವಿಚಾರಿಸಿದೆ. ಆವತ್ತು ಹೋದವಳು ಮತ್ತೆ ಬಂದಿಲ್ಲ ಎಂದರು. ನನ್ನ ಪರಿಚಯದವರೊಬ್ಬರನ್ನು ಅಲ್ಲಿ ಕಾವಲು ಕಾಯಲು ಹೇಳಿದ್ದೇನೆ ಎಂದನು ಶಿವು. ಸರಿ, ಅವಳೇನಾದರೂ ಆ ಮನೆಗೆ ಬಂದರೆ ತಕ್ಷಣ ನನಗೆ ತಿಳಿಸಲು ಹೇಳು. ನಾನು ಪೂರ್ವಿ ಬಳಿ ಕೇಳಬೇಕು, ಪ್ರೀತಿ ಮಾಡಿ ನನ್ನನ್ನು ಯಾಕೆ ಬಿಟ್ಟು ಹೋಗಿದ್ದೆಂದು. ಈ ಹುಡುಗೀರಿಗೆ ಪ್ರೀತಿ ಅಂದರೆ ಹುಡುಗಾಟ ಆಗಿದೆ. ಅದಕ್ಕೆ ಈ ಹುಡುಗೀರಂದರೆ ನನಗೆ ಇಷ್ಟ ಇಲ್ಲ. ಅವಳೇ ನನ್ನ ಬಳಿ ಬಂದವಳು, ಅವಳೇ ನನ್ನ ಬಿಟ್ಟು ಹೋದವಳು. ಸಿಕ್ಕರೆ ನಾನಂತೂ ಬಿಡುವುದಿಲ್ಲ ಅವಳನ್ನು ಎಂದು ಕೋಪದಿಂದ ಹೇಳಿದ್ದನು ಜಗತ್. ಮನೆಯಲ್ಲಿ ಕೃಷ್ಣಮೂರ್ತಿಯವರು ಅವರ ಆಫೀಸಿಗೆ ಹೋದರು. ಲಕ್ಷ್ಮಿಯವರು ದೇವಸ್ಥಾನಕ್ಕೆ ಹೊರಟಿದ್ದರು. ಭುವನ ಬಳಿ ಬರುತ್ತೀಯಾ ಎಂದು ಕೇಳಿದಾಗ, ನಾನು ಬರಲ್ಲ ಅತ್ತೆ, ನೀವೇ ಹೋಗಿ ಬನ್ನಿ ಎಂದಳು. ಲಕ್ಷ್ಮಿಯವರು ಒಬ್ಬರೇ ದೇವಸ್ಥಾನಕ್ಕೆ ಹೋದರು. ಮನೆಯಲ್ಲಿ ಯಾರೂ ಇಲ್ಲವಲ್ಲ, ನಾನು ನನಗೆ ಬೇಕಾದವರನ್ನು ಹುಡುಕಲು ಹೋಗುತ್ತೇನೆ, ಅತ್ತೆ ಬರುವ ಹೊತ್ತಿಗೆ ಬರುತ್ತೇನೆ ಎಂದು ಭುವನ ಮನೆಯ ಕೆಲಸದವರ ಬಳಿ ಆದಷ್ಟು ಬೇಗ ಬರುತ್ತೇನೆ ಎಂದು ಹೇಳಿ ಮನೆಯಿಂದ ಹೊರಹೋದಳು. ಮಧ್ಯಾಹ್ನದ ಹೊತ್ತಿಗೆ ಲಕ್ಷ್ಮಿಯವರು ಮನೆಗೆ ವಾಪಸ್ಸು ಬಂದರು. ಭುವನ ಮನೆಯಲ್ಲಿರದನ್ನು ಕಂಡು ಗಾಬರಿಯಾದರು. ಛೆ, ಅದ್ಯಾರನ್ನೋ ಹುಡುಕಿ ಬಂದಿದ್ದಳು. ಈಗ ನಮಗೆ ಹೇಳದೆ ಕೇಳದೆ ಅವರನ್ನು ಹುಡುಕಲು ಹೋಗಿದ್ದಾಳೆ. ಹೊಸ ಊರು, ಹೊಸ ಜನ, ಎಲ್ಲಿ ಹೋಗಿದ್ದಾಳೋ ಏನೋ, ಇಲ್ಲಿಗೆ ಮತ್ತೆ ಬರಲು ದಾರಿ ಗೊತ್ತಾಗುವುದೋ ಇಲ್ಲವೋ ಎಂದು ಚಿಂತಿಸತೊಡಗಿದರು. ಜಗತ್ಗೆ ಫೋನ್ ಮಾಡಿ ವಿಷಯ ಹೇಳಿದರು. ಎಲ್ಲಿಗೆ ಹೋಗ್ತಾಳೆ ಮಮ್ಮಿ, ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳ್ತೀಯ, ವಾಪಸ್ಸು ಬರ್ತಾಳೆ ಬಿಡು. ಈಗ ನಾನು ಅವಳನ್ನು ಹುಡುಕಿಕೊಂಡು ಹೋದರೆ ನನ್ನ ಕೆಲಸ ಅರ್ಧದಲ್ಲೇ ನಿಂತು ಹೋಗುತ್ತದೆ ಎಂದು ಹೇಳಿ ಕೋಪದಿಂದ ಕರೆ ತುಂಡರಿಸಿದ. ಬಂದಾಗಿಂದ ತುಂಬ ಕಾಟ ಕೊಡ್ತಾ ಇದ್ಲು. ಅವಳು ವಾಪಸ್ಸು ಬರದಿದ್ದರೇನೆ ಒಳ್ಳೆಯದು, ಅವಳ ಕಾಟನಾದರೂ ತಪ್ಪುತ್ತೆ ಎಂದುಕೊಂಡನು ಜಗತ್. ಸಂಜೆಯಾದರೂ ಮನೆಗೆ ಬಂದಿರಲಿಲ್ಲ ಭುವನ. ಲಕ್ಷ್ಮಿಯವರಿಗೆ ತುಂಬ ಚಿಂತೆಯಾಗಿತ್ತು. ಮನೆಗೆ ಹೋಗುವಾಗ ಜಗತ್ ತನ್ನ ಹಳೆಯ ಪ್ರೇಯಸಿ ಪೂರ್ವಿ ಮನೆ ಕಡೆ ಹೋಗಿದ್ದ. ಅವಳಿದ್ದ ಮನೆಗೆ ಬೀಗ ಹಾಕಿತ್ತು. ಅವಳು ಜಗತ್ನನ್ನು ಬಿಟ್ಟು ಹೋದಾಗ ಮನೆ ಖಾಲಿ ಮಾಡಿ ಹೋಗಿದ್ದಳು. ಆಮೇಲೆ ಆ ಮನೆ ಕಡೆ ಬಂದಿರಲಿಲ್ಲ.
ಎಲ್ಲಿಗೆ ಹೋಗಿದ್ದಾಳೆಂದು ಅವನಿಗೂ ತಿಳಿದಿರಲಿಲ್ಲ. ಅವಳಿಗೋಸ್ಕರ ಊರಿಡೀ ಹುಡುಕಾಡಿದ್ದ, ಆದರೆ ಅವಳ ಸುಳಿವು ಸಿಕ್ಕಿರಲಿಲ್ಲ. ಅವಳೇಕೆ ನನ್ನ ಬಿಟ್ಟು ಹೋದಳು? ಈ ಹುಡುಗಿರೆಲ್ಲ ಬರೀ ಇಷ್ಟೇ, ಅರ್ಧದಲ್ಲಿ ಕೈ ಕೊಡುವವರೇ ಎಂದು ಒಂದು ಕಡೆ ಅಂದುಕೊಂಡರೆ, ಏನಾದರೂ ತೊಂದರೆಗೆ ಸಿಲುಕಿರುವಳಾ ಎಂದು ಇನ್ನೊಂದು ಕಡೆ ಗಾಬರಿಯಾಗಿತ್ತು ಅವನಿಗೆ. ರಾತ್ರಿ 8 ಗಂಟೆ ಹೊತ್ತಿಗೆ ಮನೆ ತಲುಪಿದ್ದ ಜಗತ್. ಲಕ್ಷ್ಮಿಯವರು ಮನೆಯ ಗೇಟಿನ ಬಳಿ ನಿಂತಿದ್ದರು. ಯಾಕೆ ಮಮ್ಮಿ ಇಲ್ಲಿ ನಿಂತಿದ್ದೀಯಾ, ಏನಾಯಿತು ಎಂದನು ಜಗತ್. ಲಕ್ಷ್ಮಿಯವರು ಅಳುತ್ತಾ, ಭುವನ ಬೆಳಗ್ಗೆ ಹೋದವಳು ಇನ್ನೂ ಬಂದಿಲ್ಲ, ನನಗ್ಯಾಕೋ ತುಂಬ ಭಯ ಆಗ್ತಿದೆ ಕಣೋ, ಅವಳಿಗೆ ಗೊತ್ತಿಲ್ಲದ ಊರಿದು, ಏನಾದರೂ ತೊಂದರೆ ಆಗಿರಬಹುದಾ ಎಂದು ಕಣ್ಣೀರು ಒರೆಸುತ್ತಾ ಹೇಳಿದರು. ಮಮ್ಮಿ ಗೊತ್ತಿಲ್ಲ ಅಂದರೆ ಯಾಕೆ ಒಬ್ಬಳೆ ಹೋಗಬೇಕಿತ್ತು, ಸುಮ್ಮನೆ ಇರೋಕ್ಕಾಗಲ್ವಾ ಎಂದು ಹೇಳಿ ಕೋಪದಿಂದ ಒಳಹೋದನು. ಲಕ್ಷ್ಮಿಯವರು ಅವನ ಹಿಂದೆಯೇ ಹೋಗಿ, ಲೋ ಜಗತ್, ನನಗೆ ತುಂಬ ಭಯ ಆಗ್ತಿದೆ, ಅವಳ ಯಾರೋ ಫ್ರೆಂಡ್ನ ಹುಡುಕಿಕೊಂಡು ಬಂದಿದ್ದೀನಿ, ಅವರ ವಿಳಾಸ ಕಳೆದು ಹೋಗಿದೆ ಅಂತ ಹೇಳಿದ್ಲು, ಅವರನ್ನು ಹುಡುಕಿಕೊಂಡು ಹೋಗಿರಬೇಕು, ನೀನೊಮ್ಮೆ ನೋಡೋಕೆ ಹೋದರೆ ಎನ್ನುತ್ತಿದ್ದಾಗ, ಮಮ್ಮಿ ಹೋಗಿದ್ದಾಳೆ ಅಂದಮೇಲೆ ಬರ್ತಾಳೆ ಬಿಡು, ನಾನೀಗ ಅವಳನ್ನು ಎಲ್ಲಿ ಅಂತ ಹುಡುಕ್ಲಿ, ನನಗೆ ನನ್ನದೇ ಸಾವಿರ ಟೆನ್ಷನ್ ಇದೆ, ಅದರ ಜೊತೆಗೆ ಇವಳದು ಬೇರೆನಾ ಎಂದು ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿದನು ಜಗತ್. ಲಕ್ಷ್ಮಿಯವರು ಮತ್ತೆ ಗೇಟಿನ ಬಳಿ ನಿಂತು ಅಳಲಾರಂಭಿಸಿದ್ದರು. ಜಗತ್ ಸ್ನಾನ ಮಾಡಿ ಊಟ ಮಾಡಲೆಂದು ಬಂದಾಗ ಲಕ್ಷ್ಮಿಯವರನ್ನು ಇನ್ನೂ ಗೇಟಿನ ಬಳಿ ನಿಂತಿರುವುದನ್ನು ನೋಡಿ ಕೋಪಗೊಂಡು, ಮಮ್ಮಿ ಬಸ್ಸು ಹತ್ಕೊಂಡು ಅವಳ ಊರಿಗೆ ಹೋಗಿರಬೇಕು, ನೀನ್ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯಾ, ಸುಮ್ಮನೆ ಬಾ ಮಮ್ಮಿ, ನನಗೆ ಹಸಿವಾಗ್ತಿದೆ, ಊಟ ಹಾಕು ಎಂದನು. ಏನೋ ಮಾತಾಡ್ತಿದ್ದೀಯಾ, ಹೆಣ್ಣು ಮಗು ಕಣೋ ಅದು, ಇನ್ನೂ ಚಿಕ್ಕ ಹುಡುಗಿ, ಏನೂ ಗೊತ್ತಾಗಲ್ಲ ಅವಳಿಗೆ, ಅವಳು ಹೇಗೆ ಹೇಳದೆ ಊರಿಗೆ ಹೋಗ್ತಾಳೆ? ಹೋಗುವಾಗ ಕೆಲಸದವರ ಬಳಿ ಹೇಳಿ ಹೋಗಿದ್ದಾಳೆ ಬೇಗ ಬರ್ತೀನಿ ಅಂತ, ಒಂದು ಸಾರಿ ಹೋಗಿ ನೋಡೋ ಎಂದು ಇನ್ನೂ ಜೋರಾಗಿ ಅಳಲಾರಂಭಿಸಿದ್ದರು ಲಕ್ಷ್ಮಿ. ಸರಿ ಮಮ್ಮಿ, ನೀನು ಅಳಬೇಡ, ಇವಾಗ ಏನು ನಾನು ಅವಳನ್ನು ಹುಡುಕಿಕೊಂಡು ಹೋಗಬೇಕು ಅಷ್ಟೇ ತಾನೇ, ಹೋಗ್ತೀನಿ, ಆದರೆ ಈ ರಾತ್ರಿಲಿ ನಾನು ಅವಳನ್ನು ಎಲ್ಲಿ ಅಂತ ಹುಡುಕೋದು ಎಂದು ಗೊಣಗುತ್ತಾ ಕಾರಿನ ಕೀ ತಂದು ತನ್ನ ಕಾರಿನಲ್ಲಿ ಹೊರಟನು. ಅವಳಿಗೆ ಬೇಕಾದವರನ್ನು ಹುಡುಕಿಕೊಂಡು ಬಂದವಳಿಗೆ ಮತ್ತೆ ಜಗತ್ ಮನೆಗೆ ಹೇಗೆ ಹೋಗುವುದೆಂದು ತಿಳಿಯದೆ ಕಂಗಾಲಾಗಿದ್ದಳು ಭುವನ. ಮನೆ ಎಲ್ಲಿದೆ ಎಂದು ಬೇರೆಯವರ ಬಳಿ ಕೇಳೋಣವೆಂದರೆ ಅವರ ಮನೆ ಇರುವ ಸ್ಥಳದ ಹೆಸರು ಕೂಡ ತಿಳಿದಿರಲಿಲ್ಲ ಅವಳಿಗೆ. ವಿಳಾಸ ಹುಡುಕುತ್ತಾ ಕತ್ತಲಾಗಿತ್ತು. ಕತ್ತಲಲ್ಲಿ ಎಲ್ಲಿ ಹೋಗುವುದೆಂದು ತಿಳಿಯದೆ ಬಸ್ಸು ನಿಲ್ದಾಣದಲ್ಲಿ ಅಳುತ್ತಾ ಕೂತಳು.
ನಾಲ್ಕೈದು ಜನ ಹುಡುಗರು ದಾರಿಯಲ್ಲಿ ಹೋಗುತ್ತಿದ್ದರು. ಅವಳನ್ನು ಕಂಡು ಅವಳ ಬಳಿ ಬಂದು ಕೆಟ್ಟದಾಗಿ ವರ್ತಿಸಲಾರಂಭಿಸಿದ್ದರು. ಹೆದರಿದ ಭುವನ ಏನು ಮಾಡುವುದೆಂದು ತಿಳಿಯದೆ ಅವರ ಬಳಿ ಕೈಮುಗಿದು ಬೇಡಲಾರಂಭಿಸಿದ್ದಳು. ಅಣ್ಣ, ನಾನು ಈ ಊರಿಗೆ ಹೊಸಬಳು. ನನಗೆ ನನ್ನ ಅತ್ತೆ ಮನೆಗೆ ಹೋಗಲು ದಾರಿ ತಿಳಿಯುತ್ತಿಲ್ಲ. ಅದಕ್ಕೆ ಇಲ್ಲಿ ಕೂತಿದ್ದೆ. ನನಗೇನು ಮಾಡಬೇಡಿ, ನನ್ನ ಬಿಟ್ಟು ಬಿಡಿ ಎಂದು ಅಳುತ್ತಾ ಕೇಳಿಕೊಳ್ಳುತ್ತಿದ್ದಳು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.